ಏನು ಇಲ್ಲ.
ಆಹಾ.
ಆದ್ರೆ ತಾ ಮಾಡಿರ್ತಕ್ಕಂಥ ಕರ್ಮಾದಿಗಳನ್ನ ಕಳಿಬೇಕು, ಇವನಲ್ಲಿ ಇರತಕ್ಕಂತ ಅಹಂಕಾರವನ್ನ ಬಯಲು ಮಾಡ್ಬೇಕಂತೇಳಿ ಸ್ವತಃ ಗಣಪತಿ ಅನ್ನತಕ್ಕಂತ ಹೋಗಿ ಏನ್ ಮಾಡ್ತಿದಂದ್ರ ಆ ಕತ್ತಿ ಅನ್ನತಕ್ಕಂತ ಅವತರನ್ನ ಸಂರಕ್ಷಣೆ ಮಾಡಿ ಆತರನ್ನ ಜ್ವಾಕಿ ಜತನ ಮಾಡಕತ್ತಿದ್ದ.
ಕಳಿಬೇಕು. ಹೌದ್ರಿಪ್ಪ. ಆಹಾ. ಮಾಡಿ. ಹೌದ್ರಿಪ್ಪ.
ಆತರನ್ನ ಜ್ವಾಕಿ ಜತನ ಮಾಡಕತ್ತಿದ.
ಆಹಾ.
ಅವಾಗ ರಾವಣ ನೋಡಿದ, ಈ ನನ್ನ ಸಾರಥಿಗಳನ್ನಿಟ್ಟು ಜ್ವಾಕಿ ಜತನ ಮಾಡಕತ್ತೇನಂದ್ರ ಆ ಇದನ್ನ ರಥ ಹೊಡೆಯೋಕೆ ಇವ ಅರ್ಹತೆ ಇರ್ಬೋದು, ಈ ರಥನ ಇವನ ಕೈಯಾಗ ಕೊಡ್ಬೇಕಂತೇಳಿ ಅದ ನೋಡ ರಾವಣ ಆಸ್ಥಾನದೊಳಗ ಈ ಗಣಪತಿ ಸುತ್ತ ತಾನ ಕೂತ ಕಾತಿಗಳನ್ನ ಹೊಡೆದಾನ ಹೊರತು ಅವತ್ರ ನಿನ್ ಕಾದಿಲ್ಲ.
ಏನಂತಾರೆ? ಆಹಾ. ಹೌದ್ರಿ. ಹೌದು. ಆಹಾ. ಕಾದಿಲ್ಲ.
ನೀವು ಕೇಳ್ತಕ್ಕಂಥ ಪ್ರಶ್ನೆ ಈಗ ನೀವು ರೋಕ ಬೈ ಟೋಕ.
ರೋಕ್ ಬೈ ಟೋಕ.
ಇನ್ನ
ಹೌದಲ್ಲ ಹೌದಲ್ಲ ಅಲ್ಲ ನಿಮ್ದು ಏನಕ್ಕೆ ಬಂದಿರ್ಬೇಕು ತಗೊಂಬಾರ್ದು.
ಅದಕ್ಕೆ ನಮಗೊಂದು ಸಂಶಯ ಬಂದೊಂದು ಮಾತು ಏನ್ ಹೇಳ್ಬೇಕಾಗಿತ್ತಂದ್ರ, ಆ ಈಗ ಕಾಕಾಗಳು ಕೇಳಿದ ಪ್ರಕಾರ ಆ ನಾವೆಲ್ಲ ದೇವ್ರ ಗುಡಿ ಕಟ್ಟಿ ನೀವು ಅವರಲ್ಲಿ ಕಟ್ಟ್ಯಾರ ಮಸೀದಿ ಅಂದ್ರು.
ಏನ್ರಿಪ್ಪ? ಆಹಾ. ಹಾ. ಹಾ.
ಹಂಗ ಈ ದೇವರ ಗುಡಿ ಕಟ್ಟೇರಿ ಇವತ್ತೇಳಿ ದೇವರ ಗುಡಿ ಒಳಗ ದೇವರ ಮೂರ್ತಿ ತಂದು ಕುಂದರ್ಸ್ಬೇಕಾಗೈತಿ.
ಕುಕ್ಕೊಂಡಿಸ್ಬೇಕಲ್ಲಪ್ಪ.
ದೇವರ ಮೂರ್ತಿ ತಂದು ಕುಂದರ್ಸ್ಬೇಕಾಗೈತಿ.
ಆಹಾ.
ಆ ದೇವರ ಮೂರ್ತಿ ಮುಕ್ಕಾದ್ರ ಒಳಗೆ ಹೋಗ್ತಿನ ಕುಂದರ್ಸ್ತಾರೋ ಏನ ಕುಂದರ್ಸಂಗಿಲ್ಲ.
ಏನ್ ಇಲ್ಲ. ಹೌದಪ್ಪ.
ದೇವ್ರ ಮೂರ್ತಿ ಮುಕ್ಕಾದ್ರ ಓದ್ತಿನ ಕುಂದರ್ಸ್ತಾರೋ ಏನ ಕುಂದರ್ಸಂಗಿಲ್ಲ.
ಆಹಾ. ಆಹಾ.
ಕುಂದರ್ಸ್ತಾರ ಅಂದಿರಿ ಅಂದ್ರ ಮುಕ್ಕಾದ ದೇವರ ಕುಂದರ್ಸ್ತಾರ ಅಂದ್ರಿ ಅಂದ್ರ ಪ್ರಥಮಕ್ಕೆ ಬಂದ ಸರಸ್ವತ ದೇವಿ ಅನ್ನತಕ್ಕಂತಕಿನ ಸ್ತೋತ್ರ ಮಾಡಿದ್ರೆ ಆ ಸರಸ್ವತ ದೇವಿ ಮೋಗ ಮಂಡಾಗಿ
ಆಹಾ. ಹೌದಪ್ಪ. ಹೋಗ ಮಾತಾಡೋದು ಹೊಯ್ ಹೊಯ್ ತಂದೆ ಪೂಜೆ ಹಾಕಿದ್ದಾರೆ ಭಾತದ ಮಕ್ಕಳ್ರಿ.
ಆಕೆ ಹಂಗ ಚಾರ್ಜಕ್ಕೆ ಬರ್ತಾ ಆಕಿನ ಸ್ತೋತ್ರ ಮಾಡ್ಬೇಕಂತ ನೀವ ಮಾಡಿರು.
ಆಹಾ.
ಹಿಂದೆ ಯಾರ ಮಾಡತ್ ನಿಮಗೆ ಹೇಳ್ಯಾರು?
ಯಾರ
ಇಲ್ಲಿ ನಮನ ಬೇಕಾದ್ರೆ ಕೇಳಿ. ಇನ್ನ ನಿಮಗೆ ಏನಾರು ಸಂಶಯ ಬಂದಿತ್ತಂದ್ರ ಮನುಷ್ಯನ ಮುಖ ಅಂತಕ್ಕಂಥದ್ದಿಲ್ಲ, ಅನೀರುಂಡು ಬಂದೈತಿ, ಆ ಗಣಪತಿದ ದಂತ ಕಟ್ಟಾಗೈತಿ, ಯಾಕೆ ಕಟ್ಟಾಗೈತಿ, ಏನ ಕಾರಣಕ್ಕೆ ಕಟ್ಟಾಗೈತಿ, ಆನೀರುಂಡು ಯಾಕೆ ಬಂದೈತಿ ನನ್ನ ಮುಂದಿನ ಪದಕ್ಕೆ ಕೇಳು, ನಾ ಹೇಳಾಕ ತಯಾರು.
ಹೌದು. ಹೌದು. ಕೇಳ ನಿನಗೇನ ಸಂಶಯ ಫುಲ್ ಪವರ್ಲೇ.
ಹಂಗ ಸರಸ್ವತ ದೇವಿ ಮೂಗು ಮಂಡಾಗೈತಿ.
ಆಹಾ.
ಆ ಸರಸ್ವತ ದೇವಿ ಹೆಂಗ ಪೂಜೆಗೆ ಬಂದ್ರ ಹೆಂಗ ಚಾಸಕ್ ಬಂದ ಅಂತಕ್ಕಂಥ ಮಾತ ನೋಡ್ರು.
ಹೌದು.
ಸಹಜೋಡಿ ಕಲಾವಿದರು ಸಹ ವಿಸ್ತಾರವಾಗಿ ಮುಂದಿನ ಪದಕ್ಕೆ ಹೆಂಗ ಹೇಳ್ತಾರ.
ಮುಂದೆ ನೋಡೋಣ.
ಹಂಗ ನಮ್ಮ ಗಾಡಿ ತಗೊಂಡ್ ಬರೋನು.
ಆಹಾ.
ಸಣ್ಣಂಗೆ ಎಟ್ಟ ಚುಟ್ಕ ಹಾಕ ಚೊಕ್ಕಾಗಿರ್ತಕ್ಕಂಥದ ಏನು ಒಂದೇ ಒಂದು ನುಡಿ ಐತಿ.
ಇನ್ನು ಒಂದ ಐತೆ. ಆಹಾ.
ಸುಮಧುರವಾದ ನಿಮ್ಮ ಕಂಠದಿಂದ ಶುರು ಮಾಡ.
ಗಣಪತಿ ಹೆಣ್ಣು ಗಂಡು ಬಿಡುಗಡೆ ಆಗುತ್ತೆ, ಗಾಲಿ ಬರ್ತದೆ ನಿಮ್ದು. ಹಾ, ನೆಲ್ಲ ನಿಲ್ಯಾವ ಮುಸುಳದೆಲ್ಲ ಹೇಳಿದೆ.
ಹಾ.
ಅವ್ರು ಉಣದ್ನ್ಯಾಗ ಟೊಪ್ಪಿಗೆ ಹಾಕೋತಾರು, ಮುಂದೆ ಮಣ್ಣು ಕೊಡಕ್ಕೆ ಹೋದ್ರೆ ಯಾಕೆ ಟೊಪ್ಪಿಗೆ ಹಾಕೋತಾರೆ? ಈ ಮಂದಿ ಟೊಪ್ಪಿಗೆ ಹಾಕೋದಾಗಿಲ್ಲ, ಅವ್ರೇ ಯಾಕೆ ಟೊಪ್ಪಿಗೆ ಹಾಕೋತಾರು? ಉಣದ್ನ್ಯಾಗ ಟೊಪ್ಪಿಗೆ ಉಣ್ತಾರ ಅವ್ರು.
ಮಾಲ್ ಹಸರ್ಲ ನಿಂದ.
ಮೇಲ್ ಗಾಪ್ರಿ.
ನೀನ್ ಒಂದೇ ತಲೆ ಕೆಡ್ಸ್ಕೊಬೇಡಿ.
ಹೇಳ್ಬೇಕು.
ಏನೋ ನಮ್ ಚಡಿ ದೋಸ್ತ ಅಣ್ಣ.
ಕಾಕ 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 ಅವ್ರದ ನಿಯಮ ಹೆಂಗೈತಿ ಅಂದ್ರ, ಇಲ್ಲ ನೀ ಕೇಳೋಕೈತಿ, ನೀ ಕೇಳೋದ್
ಹಾ ಹಾ
ತಪ್ಪೈತಿ ಗಪ್ಕೊಂಡ.
ಕರೆಕ್ಟ್ ಐತಿ. ಯಾಕಂದ್ರ ಆ ಅವ್ರ ಯಾಕೆ ಟೋಪಿಯನ್ನ ಹಾಕ್ತಾರಂದ್ರ, ಆ ನಾವು ನೀವೆಲ್ಲ ನಮ್ಮ ತತ್ವದೊಳಗೆ ಏನ್ ಮಾಡ್ತೀವಿ, ಒಬ್ರು ತೀರ್ಕೊಂಡಾರ ಅಂದ ಕೂಡ್ಲೇನ ಕೊಳ್ಳಾಗ ಟವಲ್ ಹಾಕೊಂಡ್ ಹೋಕ್ಕಿವಿ.
ಹಾ, ಉಣದ್ನ್ಯಾಗ. ಏ ಗಪ್, ಯಾರು ಹೋಗ್ ಗಪ್ರ ಬಾರಿ ಹೋಗ್ಬೇಕು.
ಹ್ಞೂ ಅನ್ಬೇಡ, ಒಬ್ಬ ಹ್ಞೂ ಅನ್ಲಿ.
ನಾವು ಕೊಳ್ಳಾಗ ಟವಲ್ ಹಾಕೊಂಡ್ ಹೋಕ್ಕಿವು.
ಹಾ ಹೌದ್.
ಹಂಗ ಅವರಲ್ಲಿ ಉಡುಪುಗಳು ಯಾವೂ ಇಲ್ಲ, ಟೊಪ್ಪಿಗೆನ ಒಂದು ಉಡುಪು ಅವ್ರಿಗೆ.
ಹೆಂಗೈತಿ?
ಆ ಟೊಪ್ಪಿಗೆ ಯಾಕೆ ಹಾಕ್ತಾರಂದ್ರ ಆ ಟೊಪ್ಪಿಗೆ ಚಿತ್ರ ಏನೈತಿ ಅಂದ್ರ ಅರ್ಧ ಚಂದ್ರಮ. ಹೌದು, ನಮಾಜ್ ಮಾಡ್ಬೇಕಂತ ಹೋದ್ರ ನಾವು ನೀವೆಲ್ಲ ಮನುಷ್ಯರ ದೋತ್ರ ಇವತ್ತು ಉಟ್ಕೊಂಡ್ ಹೊಕ್ಕಿವು. ಹೌದು, ದೋತ್ರ ಉಟ್ಕೊಂಡ್ ಹೋದವ್ರು ಏನ್ ಮಾಡ್ತೀವಿ, ದೇವ್ರಿಗೆ ತಲೆ ಬಗ್ಗಿಸಿ ನಮಸ್ಕಾರ ಮಾಡ್ತೀವಿ. ಅವ್ರು ಏನ್ ಮಾಡ್ತಾರಂದ್ರೆ ಹಿಂದಿನ ತಲೆಯಿಟ್ಟು ನಮಸ್ಕಾರ ಮಾಡ್ತಾರೆ. ಅದರ ಅರ್ಥ ಅಲ್ಲೇ ತಿಳ್ಕೊಂಡ್ಬಿಡ್ಬೇಕ, ಬಾಳ ಗುದ್ದಾಡ್ದೋಗಿಲ್ಲ.
ಹಾ
ಅವ್ರ ಹಂಗ ನಮಸ್ಕಾರ ಮಾಡ್ತಾರೋ ಅದಕ್ಕೆ. ಯಾಕಂದ್ರೆ ಎರಡು ಕೈ ಆ ಹನಿ ಕೆಳಗಿಟ್ಟು ಯಾಕೆ ನಮಸ್ಕಾರ ಮಾಡ್ತಂದ್ರೆ, ಎರಡು ಕೈ ಅಂಗೈ ಒಳಗಿರ್ತಕ್ಕಂಥ ಗಿರಿ ಅರ್ಧ ಚಂದ್ರಮ. ಅರ್ಧ ಚಂದ್ರಮ ಸಂಕೇತ ಯಾಕೆ ಉಳಿದೈತಿ ಅಂದ್ರ, ಹನುಮಪ್ಪನ ಗಜ್ಜಿಗೆ ಅಲ್ಲ ಮರಳಿ ಬರ್ಲಿಲ್ಲ, ಭೂಮಿಗೆ ಹೋಗುವಂತ ಅಲ್ಲ ಕೈ ಮಾಡಿದ. ಎದಕ್ಕೆ ಕೈ ಮಾಡ್ಯಾನ ಮ್ಯಾಲ ನೋಡ್ತಾರೋ ಚಂದ್ರಮ ಕಂಡಿದ್ರು.
ಆಹಾ
ಅದ ಚಂದ್ರಮನ ದೇವ್ರ ತಿಳ್ಕೊಂಡು ಅವ್ರು ಪೂಜೆ ಮಾಡಕತ್ತಾರು. ಯಾಕಂದ್ರೆ ಇದ್ರ ನೀ ಕೇಳ್ತಕ್ಕಂಥ ಮಾತಿನ ವಿಸ್ತರಣೆ ಐತಿ ಕಾಕ.
ಹಾ
ಆ ಬಾಳ ಅಂದ್ರೆ ಕೆರೆ ಕೇಚಾರ ಮಾಡ್ತಿಲ್ಲ,
ಹಂಗಲ್ಲ, ಅವ್ ಮಂಡ ಕೇಳ್ಕೊತ ಬರ್ತಾನ ಅವ್ ಖಾಲಿ ಕಾಕ.
ಇಲ್ಲ ಹೆಂಗೇನಿಲ್ಲ.
ಹತ್ತು ರೂಪಾಯಿ ಇಲ್ಲ, ಹತ್ತು ರೂಪಾಯಿ ಕೇ ಹತ್ತು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ನೂರು ಪ್ರಶ್ನೆ ಕೇಳಿ ಏನ್ ನಡಿ ನಡಿಯವು ಅರೇ
ಇಲ್ಲ, ನಮ್ಮ ಧರ್ಮಗಳು ಹೆಂಗದಾವು, ನಮ್ಮ ಧರ್ಮಗಳ
ಕೊರೋನಾ ಒಂದ್ ನೂರು ರೂಪಾಯಿ ಕೊಡ ಹೇಳ್ತಾರೆ. ಕಪ್ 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 ಅಂತ ಹಿಂಗ್ ಬರ್ತೀವಿ ಓಡಿ.
ಇಲ್ಲ, ನಮ್ಮ ಧರ್ಮಗಳೊಳಗ ಗುಡಿ ಗುಂಡಾರಕ್ಕಾದ್ರೂ ಹೆಣ್ಣು ಮಕ್ಕಳು ಗುಡಿ ಹಚ್ಚಿ ಹತ್ತಿಸ್ತೀವಿ.
ಆಹಾ
ಗೋರಿಗಾದ್ರೂ ನಮ್ಮ ಹೆಣ್ಣು ಮಕ್ಕಳು ಕರ್ಕೊಂಡು ಹೋಗಿ ಹೋಗ್ತೀವಿ.
ಹೋಗಿಲ್ಲ.
ಅವ್ರ ಗುಡಿಯಾಗ ಹೆಣ್ಣು ಮಕ್ಕಳು ಕರ್ಸಂಗಿಲ್ಲ, ಸ್ಮಶಾನಕ್ಕೆ ಹೆಣ್ಣು ಮಕ್ಕಳು ಕರೆಯಂಗಿಲ್ಲ.
ಅವ್ರು ಬರೀಲಿ, ಅವ ಪ್ರಶ್ನೆ ಕೇಳ ಹೇಳಕ್ ತಯಾರ್ದಾನ.
ಅದ ಪದ್ಧತ
ಮೊದಲು ಅವ್ರ ರೊಕ್ಕ ತೆಗಿಯಲಿ, ತಲೆ ಕೆಡಿಸ್ಕೋಬೇಡ.
ತೆಗಿತಾರ ತೆಗಿತಾರ.
ಬರೇ ನಡೀನಿ ಬಂದ ಖಾಲಿ ಡಿಜೆ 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 ಹೊಡಿ. ಏ ಆಹಾ, ಹೌದಪ್ಪ, ಹೌದು. ಮುಧೋಳ ತಾಲೂಕರನ್ನ ಬೆಳಗಲಿ ಜಾಹಿರ ಜಗದಾಗ. ಮುಧೋಳ ತಾಲೂಕರನ್ನ ಬೆಳಗಲಿ ಜಾಹಿರ ಜಗದಾಗ. ಕಂದ ಸಿದ್ಧನಾಗ ತಂದಿ ಬಾಮನನ ಹತ್ತಿದ ತಲೆ ಮ್ಯಾಲ. ಕಂದ ಸಿದ್ಧನಾಗ ತಂದಿ ಬಾಮನನ ಹತ್ತಿದ ತಲೆ ಮ್ಯಾಲ. ಏ ಕುಂದ ಸಭಾದಾಗ ನಿಂತ ಹೇಳ, ಕುಂದ ಸಭಾದಾಗ ನಿಂತ ಹೇಳ, ಕೂಡಿದ ಸಭದಾಗ. ಹದಿನೆಂಟು ಪುರಾಣ ವ್ಯಾಸ ಬರದ ಬಾಬಾ ದೇಶದಾಗ. ಹದಿನೆಂಟು ಪುರಾಣ ವ್ಯಾಸ ಬರದ ಬಾಬರ ಗಿಡದಾಗ. ಸುಂದರವಾದ ನಿಂತಡಿಗಳ ಕೂಡಿದ ಸಭದಾಗ. ಸುಂದರವಾದ ನಿಂತಡಿಗಳ ಕೂಡಿದ ಸಭದಾಗ. ಹದಿನೆಂಟ ಪುರಾಣ ದಾಸ ಬರದನು ಬಾಬರ ಗಿಡದಾಗ. ಹದಿನೆಂಟ ಪುರಾಣ ದಾಸ ಬರದನು ಬಾಬರ ಗಿಡದಾಗ. ಆ ಚಲೋ.
ಏ ಅನ್ಬಾರ್ದು, ಅನ್ಬಾರ್ದು. ಏ, ಅನ್ಬಾರ್ದು ಅದು. ಅದೇನ್ ಬದಲ್ ಬಿಡ್ತೀವಲ್ಲ, ಏನ್ ಹೇಳೋದು, ಏನ್ ಕೇಳ್ತಾರ? ಅನ್ಬಾರ್ದು ಅದು. ಕೇಳ್ರಲ್ಲ ಅಣ್ಣ, ಕೇಳ ಕೇಳ ಮಾಸ್ತರ್ ಹೇಳಕ ಬಂದರು. ಏ ಗಾಪುಡ್ರು. ಕರೀಪ ನಿಮ್ಮ ಮಾವಗಳನ್ನ, ವಸಂತ ಮಾವ, ದೇವಿ ಮಗನ. ಗಪ್ರ ನಾವು ಬಿಡು. ನಾವು
ವಿಡಿಯೋ ಎಲ್ಲ ಫುಲ್ ಎಲ್ಲ ಹೊಂಟಿತ್ರಿ ಅದು ಕರ್ನಾಟಕ ತುಂಬಾ ಎಲ್ಲ.
ಅಡಗಾಲ ಆಯ್ತಲ್ಲ.
ಏಯ್.
ನಮ್ಮ.
ಇಲ್ಲ.